ವಯಸ್ಸಿನ ಮಕ್ಕಳಿದ್ದಾರೆ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
LKG
Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ.
ಏಯ್ತ್ವರೆಗೆ.
ಸ್ನೇಹಿತರೆ, ಪುರುಷ ಪ್ರಧಾನ ನಮ್ಮ ಸಮಾಜದಲ್ಲಿ ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣೊಬ್ಳು ಇರ್ತಾಳೆ. ಆದರೆ ಹೆಣ್ಣಿನ ಯಶಸ್ಸಿನ ಹಿಂದೆ ಗಂಡು ಇರೋದು ಕಡಿಮೆ. ವಿವಾಹದ ಮೊದಲು ಪ್ರತಿ ಹೆಣ್ಣಿನಲ್ಲಿ ಸಂಗೀತ, ಕಲೆ, ಸಾಹಿತ್ಯ, ನೃತ್ಯ ಇನ್ನೂ ಮುಂತಾದ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಆಸಕ್ತಿ ಇರುತ್ತೆ. ತಾನು ಕಲಾವಿದೆಯಾಗಿ ಸಾಧನೆಯನ್ನು ಮಾಡಿ ಹೆಸರನ್ನು ಗಳಿಸಬೇಕು ಅನ್ನುವಂತಹ ಕನಸಿರುತ್ತೆ. ಆದರೆ ಅದೆಷ್ಟೋ ಪೋಷಕರು ಆಕೆಯ ಆಸಕ್ತಿಯನ್ನು ಗುರುತಿಸೋದಿಲ್ಲ. ಇದರಿಂದಾಗಿ ಆಕೆಯಲ್ಲಿ ಹುಟ್ಟಿದಂತಹ ಕನಸು ಹಾಗೆಯೇ ಕಮರಿ ಹೋಗುತ್ತೆ. ಅದರಲ್ಲೂ ಹೆಣ್ಣನ್ನು ವಿವಾಹ ಮಾಡಿಕೊಟ್ಟ ಮೇಲಂತೂ ಪತಿಯ ಮನೆಯಲ್ಲಿ ಆಕೆಯ ಪತಿಯಾಗಲಿ ಅತ್ತೆ ಮಾವನಾಗಲಿ ಆಕೆಯ ಹೃದಯದಲ್ಲಿ ಯಾವ ಕನಸಿದೆ, ನೀನು ಏನು ಕನಸನ್ನು ಕಟ್ಕೊಂಡಿದ್ದೆ ಅನ್ನೋದನ್ನು ವಿಚಾರಿಸೋ ಗೋಜಿಗೆ ಹೋಗೋದಿಲ್ಲ. ನಂತರ ಆಕೆಯ ಜೀವನ ಪತಿ, ಮಕ್ಕಳು, ಸಂಸಾರ ಇಷ್ಟರಲ್ಲೇ ಮುಗ್ದು ಹೋಗುತ್ತೆ. ಸ್ನೇಹಿತರೆ, ಇಷ್ಟೊಂದು ಪೀಠಿಕೆ ಹಾಕಿದ್ದು ಯಾಕೆ ಅಂತ ಅಂದರೆ, ವಿವಾಹ ಆಗಿ ಎರಡು ಮಕ್ಕಳು ಆದ ಮೇಲೆ ಆಕೆಯ ಪತಿ ಮತ್ತು ಅತ್ತೆಯ ಪ್ರೋತ್ಸಾಹದಿಂದ ಭರತನಾಟ್ಯವನ್ನು ಕಲಿತು 12 ವರ್ಷಗಳ ಕಾಲ ಭರತನಾಟ್ಯದಲ್ಲಿ ಪ್ರಾವೀಣ್ಯತೆಯನ್ನು ಗಳಿಸಿ ಈಗ ಸ್ವಂತ ಭರತನಾಟ್ಯ ಶಾಲೆಯನ್ನು ಸ್ಥಾಪಿಸಿ ನೂರಾರು ಮಕ್ಕಳಿಗೆ ಭರತನಾಟ್ಯದ ವಿದೂಷಕಿಯಾಗಿ ಸಾಧನೆಯನ್ನು ಮಾಡಿರ್ತಕ್ಕಂತಹ ಭರತನಾಟ್ಯ ಕಲಾವಿದೆಯೋರ್ವರ ಬಗ್ಗೆ. ಫ್ರೆಂಡ್ಸ್, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಶನಿವಾರ ಸಂತೆಯ ಭರತನಾಟ್ಯ ಕಲಾವಿದೆ BR Sunita Shetty ಅವರ ಸಾಧನೆಯ ಬಗ್ಗೆ. ಸುನೀತಾ ಶೆಟ್ಟಿ ಶನಿವಾರ ಸಂತೆಯ ನಿವಾಸಿಯಾಗಿದ್ದು ಅವರು ಇಲ್ಲಿಯೇ ವಿದ್ಯಾಭ್ಯಾಸವನ್ನು ಪೂರೈಸ್ತಾರೆ. ನಂತರ D.Ed ಪದವಿಯನ್ನು ಗಳಿಸ್ಕೋತಾರೆ. ಪೋಷಕರು ಸುನೀತಾ ಶೆಟ್ಟಿ ಅವರನ್ನು 15 ವರ್ಷಗಳ ಹಿಂದೆ ಕನಕಪುರದ ವಸಂತಕುಮಾರ್ ಅನ್ನೋರಿಗೆ ವಿವಾಹವನ್ನು ಮಾಡಿಕೊಡ್ತಾರೆ. ವಸಂತಕುಮಾರ್ ಬೆಂಗಳೂರಿನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಂತಹ ಕಾರಣದಿಂದಾಗಿ ಬೆಂಗಳೂರಿನಲ್ಲೇ ನೆಲೆಸಿರ್ತಾರೆ. ಸುನೀತಾ ಶೆಟ್ಟಿಗೆ ಎರಡು ಗಂಡು ಮಕ್ಕಳು ಜನಿಸಿದ ನಂತರ, ಅಂದರೆ 12 ವರ್ಷಗಳ ಹಿಂದೆ ಕೊನೆ ಮಗುವಿಗೆ 1 ವರ್ಷ ಇರುವಾಗ ಪತಿ ವಸಂತಕುಮಾರ್ ಹಾಗೆ ಅತ್ತೆ ನಾಗಮಣಿ, ನೀನು ಸುಮ್ಮನೆ ಮನೆಯಲ್ಲಿರೋದು ಬೇಡ, ನಿನಗೆ ಯಾವ ಕಲೆಯಲ್ಲಿ ಆಸಕ್ತಿ ಇದೆ ಹೇಳು, ಕಲೆ ಸಂಗೀತದಲ್ಲಿ ಆಸಕ್ತಿ ಇದ್ದರೆ ಶಾಲೆಗೆ ಸೇರ್ಕೋ ಅಂತೇಳಿ ಪ್ರೋತ್ಸಾಹವನ್ನು ನೀಡ್ತಾರೆ. ಸುನೀತಾ ಶೆಟ್ಟಿ ಅವರಿಗೆ ಚಿಕ್ಕಂದಿನಿಂದಲೂ ಶಾಸ್ತ್ರೀಯ ನೃತ್ಯಗಳಲ್ಲಿ ಒಂದಾದಂತಹ ಭರತನಾಟ್ಯದಲ್ಲಿ ಆಸಕ್ತಿ ಇರುತ್ತೆ. ಆದರೆ ಇಲ್ಲಿ ನೃತ್ಯ ಶಾಲೆಯಾಗಲಿ ಗುರುಗಳಾಗಲಿ ಇಲ್ಲದ ಕಾರಣದಿಂದಾಗಿ ಅವರ ಕನಸು ಕಮರಿ ಹೋಗಿತ್ತು. ವಿವಾಹ ಆದ ನಂತರ ಈಗ ತನ್ನ ಪತಿ ಅತ್ತೆ ಇಷ್ಟೊಂದು ಹುರಿದುಂಬಿಸಿ ಪ್ರೋತ್ಸಾಹ ನೀಡ್ತಾ ಇರೋದಕ್ಕೆ ಮನಸೋತಂತಹ ಸುನೀತಾ ಶೆಟ್ಟಿ ಬೆಂಗಳೂರಿನ ಜತಿ ಅಕಾಡೆಮಿ ನೃತ್ಯ ಶಾಲೆಗೆ ಸೇರ್ಕೋತಾರೆ. ಭರತನಾಟ್ಯ ವಿದೂಷಕಿ ಅರ್ಚನಾ ಉಮೇಶ್ ಅವರು.
ಸುನಿತಾ ಶೆಟ್ಟಿಯ ಗುರುವಾಗಿದ್ದು, ಇವರ ಬಳಿ 12 ವರ್ಷಗಳ ಕಾಲ ನೃತ್ಯ ತರಬೇತಿಯನ್ನು ಪಡೆದ ಸುನಿತಾ ಶೆಟ್ಟಿ ಭರತನಾಟ್ಯದಲ್ಲಿ ಜೂನಿಯರ್, ಸೀನಿಯರ್ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾರೆ. ನಂತರ ಸುನಿತಾ ಶೆಟ್ಟಿ ವಿವಿಧ ಕಡೆಗಳಲ್ಲಿ ಹಲವಾರು ಭರತನಾಟ್ಯ ಪ್ರದರ್ಶನವನ್ನು ನೀಡ್ತಾರೆ. ನೃತ್ಯ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೃತ್ಯ ತರಬೇತುದಾರರಾಗಿ ಸಾಧನೆಯನ್ನು ಮಾಡಿದಂತಹ ಸುನಿತಾ ಶೆಟ್ಟಿ ಒಂದು ವರ್ಷದ ಹಿಂದೆ ತನ್ನ ತವರೂರಾದ ಶನಿವಾರ ಸಂತೆಗೆ ಬಂದು ಭರತನಾಟ್ಯದಲ್ಲಿ ಆಸಕ್ತಿ ಇರತಕ್ಕಂತಹ ಮಕ್ಕಳಿಗೆ ನೃತ್ಯವನ್ನು ಕಲಿಸಿಕೊಡುವ ಸಲುವಾಗಿ ಲಲಿತ ನಾಟ್ಯಾಲಯ ಅನ್ನುವಂತಹ ಹೆಸರನ್ನು ಇಟ್ಟು ಶಾಸ್ತ್ರೀಯ ನೃತ್ಯ ಶಾಲೆಯನ್ನು ಸ್ಥಾಪಿಸ್ತಾರೆ. ಈಗ ಶಾಲೆಯಲ್ಲಿ ನೂರಾರು ಮಕ್ಕಳು ಭರತನಾಟ್ಯವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಶಾಲೆಯ ನೃತ್ಯ ವಿದೂಷಕಿಯಾಗಿರುವ ಸುನಿತಾ ಶೆಟ್ಟಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ ಚಿಕ್ಕವರು ದೊಡ್ಡವ್ರಿಗೂ ಭರತನಾಟ್ಯವನ್ನು ಕಲಿಸಿಕೊಡಬೇಕು ಅನ್ನುವಂತಹ ಆಸೆಯನ್ನು ಇಟ್ಕೊಂಡಿದ್ದಾರೆ. ಪತ್ನಿಯ ಆಸೆಯನ್ನು ಈಡೇರಿಸುವ ಸಲುವಾಗಿ ಪತಿ ವಸಂತಕುಮಾರ್ ಈಗ ಶನಿವಾರ ಸಂತೆಯಲ್ಲಿ ಮನೆಯನ್ನು ಮಾಡಿಕೊಂಡು ಪತ್ನಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾವೀಗ ನೃತ್ಯ ಕಲಾವಿದೆ ಸುನಿತಾ ಶೆಟ್ಟಿಯವರ ಮನೆಗೆ ಹೋಗೋಣ. ಸುನಿತಾ ಶೆಟ್ಟಿ ಹಾಗೂ ಅವರ ಪತಿ ವಸಂತಕುಮಾರ್ ಅವರ ಇಬ್ಬರು ಮಕ್ಕಳನ್ನು ಮಾತಾಡ್ಸೋಣ. ಏನಂತೀರಾ?
ಎರಡು ಕೈಯಲ್ಲಿ ಮಾಡುವ ಹಸ್ತಗಳಿಗೆ ಸಂಯುಕ್ತ ಹಸ್ತಗಳೆಂದು ಕರೆಯುತ್ತಾರೆ. ಅದರಲ್ಲಿ 24 ಹಸ್ತಗಳಿವೆ. ಅಂಜಲಿಶ್ಚ ಕಪೋತಶ್ಚ ಕರ್ಕಟ ಸ್ವಸ್ತಿಕಸ್ತತಃ ಡೋಲಾಹಸ್ತ ಪುಷ್ಪಪುಟೋ ಉತ್ಸಂಗ ಶಿವಲಿಂಗಕಃ ಕಟಕಾವರ್ಧನಶ್ಚೈವ ಕರ್ತರಿ ಸ್ವಸ್ತಿಕಸ್ತತಃ ಶಕಟ ಶಂಖ ಚಕ್ರೇ ಚ
ಸಂಪುಟೋ ಪಾಶ ಕೀಲಕೌ ಮತ್ಸ್ಯ ಕೂರ್ಮ ವರಾಹಶ್ಚ ಗರುಡೋ ನಾಗ
ನಾಗಬಂಧಕಃ
ಖಟ್ವ ಭೇರುಂಡಕಾಖ್ಯಶ್ಚ ಅವಹಿತಸ್ತಥೈವ ಚ ಚತುರ್ದ್ವಿ
ಚತುರ್ವಿಂಶತಿ ಸಂಖ್ಯಾಕಾಃ ಸಂಯುತ ಕಥಿತಾಕ್ಷರಾಃ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರೇನು?
ನನ್ನ ಹೆಸರು ಸುನಿತ ಶೆಟ್ಟಿ.
ನೀವು ಭರತನಾಟ್ಯ ಕಲಾವಿದೆಯಾ?
ಹಾಂ.
ಇದೇ ಊರಾ ನಿಮ್ಮದು?
ಹಾಂ, ಇದೆ. ನಂದು ತವರು ಊರಿದೆ, ಬಟ್ ನಾನು ಮದುವೆ ಆಗಿ ಹೋಗಿದ್ದು ಕನಕಪುರಕ್ಕೆ.
ಇವಾಗ ಎಷ್ಟು ವರ್ಷ ಆಯಿತು ಮೇಡಮ್?
ಮದುವೆ ಆಗಿ 15 ವರ್ಷ ಆಯಿತು.
ಭರತನಾಟ್ಯದ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಚಿಕ್ಕ ವಯಸ್ಸಿನಲ್ಲಿ ನಿಮಗೆ ಇಂಟ್ರೆಸ್ಟ್ ಇತ್ತಾ ಅಲ್ಲ ಹೇಗೆ? ಅದನ್ನು ಪೂರ್ತಿ ಹೇಳಿ.
ಆ್ಯಕ್ಚುಲಿ ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಂಟ್ರೆಸ್ಟು. ನಾನು ಚಿಕ್ಕ ವಯಸ್ಸಿಂದ ನನಗೆ ನೆನಪಿರೋಂಗೆ ನಾನು ಒಂದು ಎರಡನೇ ಕ್ಲಾಸಿಂದನೂ ಡ್ಯಾನ್ಸ್ ಮಾಡಿಕೊಂಡೇ ಬರ್ತಾನೆ ಇದ್ದೀನಿ. ಬಟ್ ನನಗೆ ಭರತನಾಟ್ಯಂ ಯಾವಾಗ ಇಷ್ಟ ಆಗಿದೆ ಅಂದರೆ, ಇಲ್ಲಿ ನಮ್ಮ ಊರು ಗಣೇಶ ದೇವಸ್ಥಾನದಲ್ಲಿ ಒಂದಿನ ಪ್ರೋಗ್ರಾಮ್ ಮಾಡ್ತಿದ್ರು, ಭರತನಾಟ್ಯಂ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ತಿದ್ರು. ಅದನ್ನ ನೋಡಿ, ಅವರ ಮೇಕಪ್ಪು, ಅವ್ರು ಮಾಡ್ತಾ ಇದ್ದಿದ್ದೆಲ್ಲ ನೋಡಿ ನನಗೂ ಅನಿಸಿತ್ತು, ಅಟ್ಲೀಸ್ಟ್ ನಾನು ಒಂದು ಸಲನಾದರೂ ಭರತನಾಟ್ಯಂ ಡ್ರೆಸ್ ಹಾಕೊಳ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ನಾವು ಇಲ್ಲಿ ನಮಗೆ ಯಾವುದೇ ರೀತಿ ಅವಕಾಶ ಇರಲಿಲ್ಲ. ಆ ಥರ ಶಾಲೆಗಳೇನು ಈ ಕಡೆ ಶ್ರೀನಿವಾಸ ಅಂತಲ್ಲಿ ಇರಲಿಲ್ಲ.
ಹಂಗಾಗಿ ಕಲಿಯೋಕ್ಕೆ ಅವಕಾಶ ಆಗಲಿಲ್ಲ. ಆದರೆ ಮದುವೆ ಆಗಿ ಹೋದ್ಮೇಲೆ ನಾನು ಬೆಂಗಳೂರು ಪಕ್ಕ ಇರೋದ್ರಿಂದ ಅಟ್ಲೀಸ್ಟ್ ಆ ಕಾಸ್ಟ್ಯೂಮ್ ಆದ್ರೂ ಸಿಗುತ್ತೇನೋ, ಮೇಕಪ್ ಮಾಡಿಸಿ ಒಂದ್ಸಲ ಫೋಟೋ ತಗೋಬೇಕು ಅನ್ನೋ ಆಸೆ ಇತ್ತು.
ಮದುವೆಗೆ ಎಷ್ಟು ವರ್ಷವಾಯಿತು ನಿಮಗೆ?
15 ವರ್ಷ ಆಯಿತು ಸರ್.
15 ವರ್ಷ. ಅಲ್ಲಿ ಹೋದ್ಮೇಲೆ ನಿಮ್ಮ ಹಸ್ಬೆಂಡ್ ಅವರು ನಿಮಗೆ ಎನ್ಕರೇಜ್ ಕೊಟ್ಟಿದ್ದಾ?
ಹೌದು.
ಯಾವ ರೀತಿ ಎನ್ಕರೇಜ್ ಕೊಟ್ಟರು ನಿಮಗೆ ಹೇಳಿ?
ಅದೇ ನಾನು ನನ್ನ ಆಸೆನ ವ್ಯಕ್ತಪಡಿಸ್ಕೊಂಡೆ. ನಾನು ಇದರ ಒಂದು ಭರತನಾಟ್ಯಂ ಕಲಿಬೇಕು, ಮತ್ತು ಅಟ್ಲೀಸ್ಟ್ ಕಲಿಯೋಕ್ಕಾಗಿಲ್ಲ ಅಂದ್ರೂ ಒಂದ್ಸಲ ಡ್ರೆಸ್ ಮಾಡ್ಕೋಬೇಕು, ಆ ಥರ ಒಂದಷ್ಟು ಫೋಟೋಸ್ ತಗೋಬೇಕು ಅಂತ. ಬಟ್ ಆವಾಗ ಅವರು ನನಗೆ ಆ ಕಲೆಯ ಮಹತ್ವನ ವಿವರಿಸಿದ್ರು. ಅದೊಂದು ದೈವಿಕ ಕಲೆ, ಅದಕ್ಕೆ ಅದು ತನ್ನದೇ ಆದಂಥ ಮರ್ಯಾದೆ ಇದೆ, ಗೌರವ ಇದೆ. ಅದನ್ನ ಗೊತ್ತಿಲ್ಲದೆ, ಕಲೆ ಗೊತ್ತಿಲ್ಲದೆ ಕಲಾವಿದೆ ಅಂತ ವೇಷ ಹಾಕೊಳ್ಳೋದು, ಪೋಸ್ ಕೊಡೋದೆಲ್ಲ ಮಾಡಕ್ ಹೋಗ್ಬಾರ್ದು. ಸೊ ಕಲಿ, ನೀನು ಕಲ್ತ ಮೇಲೆ ಅದೇ ನಿನಗೆ ಏನು ಮುಂದೆ ನಿನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನಿನ್ನಲ್ಲಿ ಕಲೆ ಇದೆ ಅಂತ ಹೇಳಿದ್ರು ಕಲಿ ಫಸ್ಟು ಅಂತ ಹೇಳಿದ್ರು. ಆ ಟೈಮಲ್ಲೇ ನನಗೆ ನಮ್ಮ ಕನಕಪುರದಲ್ಲಿ ಒಂದು ಶಾಲೆ ಓಪನ್ ಆಗ್ತಾ ಇರೋ ಸುದ್ದಿ ಗೊತ್ತಾಯ್ತು, ಒಂದು ಪಾಂಪ್ಲೆಂಟ್ ಬಂದಿತ್ತು. ಸೊ ನಾನು ಹೋಗಿ ಜಾಯಿನ್ ಆದೆ. ಮತ್ತೆ ಅಲ್ಲಿಂದ ನಂದು ಕಲೆ.
ನಿಮ್ಮ ಗುರುಗಳು ಯಾರು?
ಶ್ರೀಮತಿ ವಿದುಷಿ ಅರ್ಚನಾ ಪುಣ್ಯೇಶ್ ಅವರು.
ಅಲ್ಲಿ ಎಷ್ಟು ವರ್ಷ ನೀವು ತರಬೇತಿ?
ನಾನು ಸ್ಟಿಲ್ ಇಲ್ಲಿವರೆಗೂ ಕಲಿತಾನೇ ಇದ್ದೀನಿ ಸರ್. ಒಂದು ಜೂನಿಯರ್ ಎಕ್ಸಾಮ್ ಮತ್ತು ಸೀನಿಯರ್ ಎಕ್ಸಾಮ್ ಮಾಡಕ್ಕೆ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ನನಗೆ 8ರಿಂದ 10 ವರ್ಷಗಳ ಟೈಮ್ ಆಯಿತು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಸಂತ್ ಕುಮಾರ್ ಅಂತ.
ಸರ್, ನೀವೇನು ಮಾಡ್ತಿದ್ದೀರಾ ಸರ್ ನೀವು?
Yes sir.
ನೀವೇನು ವರ್ಕ್ ಮಾಡ್ತಿದ್ದೀರಾ?
ಸರ್, ನಮ್ಮದು ಸಿಲ್ಕ್ ಟ್ವಿಸ್ಟಿಂಗ್ ಇಂಡಸ್ಟ್ರಿ ಅಂತ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಅದು ಗುಡಿ ಕೈಗಾರಿಕೆ.
ಓಕೆ.
ಅದು ಕನಕಪುರದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಹಾಂ. ಆಮೇಲೆ ನಿಮ್ಮ ವೈಫಿಗೆ ನೀವು ಯಾವ ರೀತಿ ಎನ್ಕರೇಜ್ ಕೊಡ್ತೀರಿ?
ಸರ್, ಕಲಿಬೇಕು ಅಂದವ್ರಿಗೆ ಎಂಕರೇಜ್ ಕೊಡಲಿಲ್ಲ ಅಂದರೆ ನಾವು ಇನ್ನೇನು ವ್ಯರ್ಥ ಆಗುತ್ತೆ.
ನಿಮಗೇನಾದರೂ ಸಂಗೀತದಲ್ಲಿ ಆಸಕ್ತಿ ಅಥವಾ ಡ್ಯಾನ್ಸಲ್ಲಿ ಏನಾದ್ರು ಇತ್ತಾ?
ಅಂದರೆ ಇದು ಶಾಸ್ತ್ರೀಯ ಸಂಗೀತ ಆಗಲಿ, ಶಾಸ್ತ್ರೀಯ ಕಲೆಗಳ ಬಗ್ಗೆ ಆಗಲಿ ಗೌರವ ಇದೆ, ಆಸಕ್ತಿನೂ ಒಂದು ಸ್ವಲ್ಪ ಇದೆ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆಲ್ಲ ಜಾಸ್ತಿ ರೆಸ್ಪೆಕ್ಟ್ ಕೊಟ್ಟು ಕರೆಕ್ಟಾಗಿ ಲಯಬದ್ಧವಾಗಿ ಮಾಡ್ಕೊಂಡು ಹೋಗಬೇಕು.
ಹ್ಞೂ.
ಅದಕ್ಕೂ ಅಷ್ಟೆ, ಕಲಿತ್ರೆ ಕ್ಲೀನಾಗಿ ಕಲಿಯೋದು, ಕೈ ಮುಗ್ದು ದೂರ ನಿಂತ್ಕೋಬೇಕು.
ಓಕೆ. ಮಕ್ಕಳಿಗೆ ಆಸಕ್ತಿ ಇದೆಯಾ?
ಮಕ್ಳಿಗಿದೆ, ಅಂದರೆ ಇವಾಗ ಒಂದು ಸ್ವಲ್ಪ ಇನ್ನೂ ಆಡೋ ವಯಸ್ಸಲ್ವಾ, ಅದಕ್ಕೆ ಆ ಹುಡುಗಾಟಿಕೆಗೆ ಏನು ಸೀರಿಯಸ್ ಆಗಿ ತಗೋತಾ ಇಲ್ಲ.
ಓಕೆ. ಮೇಡಮ್, ಮುಂದೆ ಏನು ಮಾಡಬೇಕಂತಿದ್ದೀರಾ ನೀವು? ಸಂಗೀತ ಅಂದರೆ ಇದನ್ನು ಶಾಲೆಯನ್ನು ಬೆಳೆಸಬೇಕಂತ ಇದೆಯಾ?
ಹಾಂ, ಹೌದು ಸರ್.
ಹೇಗೆ ಇದೆ ನಿಮ್ಮ ಉದ್ದೇಶ ಏನು ಹೇಳಿ ಮೇಡಮ್ ಅಲ್ಲಿ?
ನನಗೆ ಈ ಊರಲ್ಲಿ ನನಗೆ ಸಿಗದೆ ಇರುವಂಥ ಅವಕಾಶ ಅಟ್ಲೀಸ್ಟ್ ಇಲ್ಲಿರೋ ಈಗಿನ ಮಕ್ಳಿಗಾದ್ರೂ ಸಿಗಬೇಕು, ಒಂದು ಶಾಲೆ ಓಪನ್ ಮಾಡಬೇಕು ಅನ್ನೋ ತುಂಬ ಕನಸಿತ್ತು. ಅದೇ ಉದ್ದೇಶದಿಂದ ನಾವು ಕನಕಪುರದಿಂದ ಇಲ್ಲಿಗೆ ಶಿಫ್ಟ್ ಆದ್ವಿ. ಸೊ ಇಲ್ಲಿ ಬಂದಮೇಲೆ ನಮ್ಮ ಕಲೀಗ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಪ್ಪ ಅಮ್ಮ ಎಲ್ಲರೂ ಸಹ ನನಗೆ ಸಪೋರ್ಟ್ ಮಾಡಿದ್ರು ಶಾಲೆ ಓಪನ್ ಮಾಡೋಕ್ಕೆ.
ಮತ್ತೆ ಪೋಷಕರ ಪ್ರೋತ್ಸಾಹ ಸಿಗುತ್ತಾ ಇಲ್ವಾ ಅನ್ನೋದು ಸ್ವಲ್ಪ ಡೌಟ್ ಇತ್ತು, ಇಲ್ಲೆಲ್ಲ ಹಳ್ಳಿಗಾಡಲ್ಲಿ ಸೇರಿಸ್ತಾರಾ ಇಲ್ವಾ ಅಂತ. ಬಟ್ ಒಂದು ಸಲ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯ್ತು ಪೋಷಕರಿಗೂ ಸಹ ಎಷ್ಟೊಂದು ಆಸಕ್ತಿ ಇದೆ, ಈ ಕಲೆಗಳ ಬಗ್ಗೆ ಗೌರವ ಇದೆ ಅಂತ. ಸೊ ಇದು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ಇವಾಗಿರುವಂಥ 40 ಮಕ್ಕಳು 400 ಮಕ್ಕಳಾಗಬೇಕು ಅನ್ನೋದು ನನ್ನ ಆಸೆ. ನನ್ನಲ್ಲಿರುವಂಥ ಕಲೆಗಳನ್ನ ಆದಷ್ಟು ಮಕ್ಕಳಿಗೆ ಕಲಿಸ್ಬೇಕು, ಅವ್ರ ಜೊತೆ ನಾನು ಕಲಿಬೇಕು, ನನ್ನಲ್ಲಿರೋ ಕಲೆನ ಜೀವಂತವಾಗಿ ಉಳಿಸ್ಕೊಂಡಿರ್ಬೇಕು ಅನ್ನೋದು ನನ್ನ ಆಸೆ.
ನನ್ನ ಹೆಸರು ನಾಗಪ್ರಭು ಅಂತ.
ಏನು ಓದ್ತಿದ್ಯಾ?
ನಾನು 9th standard, 8th standard ಓದಿ ಈಗ 9th ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೀನಿ.
ನಿನಗೆ ಮ್ಯೂಸಿಕ್ಕಲ್ಲಿ ಆಸಕ್ತಿ ಇದೆಯಾ? ಈ ರೀತಿ ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಆಸಕ್ತಿ ಇದೆಯಾ?
ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಆಸಕ್ತಿ ಇಲ್ಲ. ಒಂದು ಸತಿ ಮ್ಯೂಸಿಕ್ ಕಲಿಯೋಕ್ಕೆ ಅಂತ ಹೋಗಿದ್ದೆ, ಅದರಲ್ಲಿ ಈಗ ಮಾಡ್ತಾ ಇಲ್ಲ, ಎಕ್ಸಾಮ್ ಇದೆ ಅಂತ.
ಪುಣ್ಯಪ್ರಭು ಶೆಟ್ಟಿ.
ಪುಣ್ಯಪ್ರಭು ಶೆಟ್ಟಿ, ಏನು ಓದ್ತಿದ್ಯಾ?
5th standard ಈಗ.
ನಿನಗೆ ಇಂಟ್ರೆಸ್ಟ್ ಇದೆಯಾ ಮ್ಯೂಸಿಕ್ಕಲ್ಲಿ ಮತ್ತು ಭರತನಾಟ್ಯದಲ್ಲಿ? ನಿಮ್ಮ ಅಮ್ಮ ಎಲ್ಲ ಭರತನಾಟ್ಯ ಕಲಾವಿದೆ, ನಿಮಗೆ ಇಂಟ್ರೆಸ್ಟ್ ಇದೆಯಾ?
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.